ಸರ್ಕಾರದಿಂದ ಏನು ಅನುಕೂಲನೂ ಮಾಡಿಲ್ಲ ಸರ್ ಇದಕ್ಕೀಗ. ಸರ್ ಏನು ಕುಡಿಸ್ಬೇಕು, ಅದನ್ನ ಏನಕ್ಕೆ ಬೆಳೆಸ್ಬೇಕು ಅಂದ್ರೆ 1 ಕೋಟಿ ಇರ್ಬೋದು, ಅದು ಪ್ರಯೋಜನ ಇಲ್ಲ. ಇದು ಒಂದು ಮಗುವಿಗೆ ಒಂದು 50 ಗ್ರಾಮ್ ಹಾಲು ಕೊಡ್ತಾ ಇದ್ರೆ ಅವ್ನಿಗೆ ಯಾವ ಕಾಯಿಲೆನೂ ಆ ಮಗುವಿಗಿರಲ್ಲ. ಅದು ಎಣ್ಣೆ ಇರ್ಬೋದು, ಗಂಡೆ ಇರ್ಬೋದು, ಯಾವ ಕಾಯಿಲೆನೂ ಅದ್ರ ಗೊತ್ತಲ್ಲ. ಒಂದು ಡಾಕ್ಟರ್ ಮನೆಯಲ್ಲಿ ಇದ್ದವ್ರೆ ಅಂತೇಳಿ ತಿಳ್ಕೊಬೇಕು ನಾವು. ಬಿತ್ತನೆ ಓರಿ ಎಲ್ಲಾರು ಇಲ್ಲ, ಅದು ಓಡೋಕ್ಕಾಗಲ್ಲ, ಗುಂಡಿಗೆನೇ ಬೇಕು. ಪ್ರಾಫಿಟ್ಗೆ ನಾನು ಅದನ್ನ ಕಟ್ಕೊಂಡಿಲ್ಲ, ನನಗೆ ಲಾಸೋ ಅದಕ್ಕೋ ನಾನು ಅದನ್ನ ಕಾಣಲೂ ಇಲ್ಲ. ಓರಿ ಸಾಕೋರು ಕಡಿಮೆ ಆಗೋರು ಸರ್ ಈಗ. ಬ್ಲಡ್ ಕ್ಯಾನ್ಸರ್ ಇದೆಯಲ್ಲ, ನೀವು ಅದನ್ನ 1 ಕೋಟಿ ಖರ್ಚು ಮಾಡಿದ್ರೆ ವಾಸಿ ಹಾಕಿಲ್ಲ ನೋಡ್ರಿ. ಅದು ಇದು ಒಂದು ಮಗುವಿಗೆ ಒಂದು 50 ಗ್ರಾಮ್ ಹಾಲು ಕೊಡ್ತಾ ಇದ್ರೆ ಅವ್ನಿಗೆ ಯಾವ ಕಾಯಿಲೆನೂ ಆ ಮಗುವಿಗಿರಲ್ಲ. ಅದು ಎಣ್ಣೆ ಇರ್ಬೋದು, ಗಂಡೆ ಇರ್ಬೋದು, ಯಾವ ಕಾಯಿಲೆನೂ ಅದ್ರ ಗೊತ್ತಲ್ಲ. ಒಂದು ಡಾಕ್ಟರ್ ಮನೆಯಲ್ಲಿ ಇದ್ದವ್ರೆ ಅಂತೇಳಿ ತಿಳ್ಕೊಬೇಕು ನಾವು. ಇಲ್ಲಿ ಕಾಡುಗೋಡಿ ಹತ್ರ ಒಬ್ಬ ಇಂಜಿನಿಯರ್ ಇದ್ದಾರೆ ಸರ್, ಅವ್ರಿಗೆ 2.5 ಲಕ್ಷ ಸಂಬಳ. ಅವರು ಇಲ್ಲಿ ಇದು MS ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರಂತೆ ಒಂದು ಮಗುನ ತಗೊಂಡೋಗಿ. ಅದು ಅಡ್ಮಿಟ್ ಮಾಡಿದಾಗ 20 ಲಕ್ಷ ಖರ್ಚಾದ್ರೂ ವಾಸಿ ಆಗಿಲ್ವಂತೆ. ಅವ್ರೇನು ಮಾಡಿದ್ರೆ, ಡಾಕ್ಟರ್ ಆಗಲ್ಲ ಹೋಗಪ್ಪ, ಯಾಕೆ ಖರ್ಚು ಮಾಡ್ತೀಯ, ಸುಮ್ಮನೆ ವಾಪಸ್ ತಗೊಂಡೋಗ್ರಿ ಅಂತ ಹೇಳಿದಾಗ, ಏನು ಸರ್ ನೀವೇ ಈ ಥರ ಹೇಳ್ಬೇಕಾದ್ರೆ ನನ್ನ ಪೀರಿಯಡ್ ಏನಾಗಬೇಕು ಅಂತ ಹೇಳಿ ಅವ್ರು ಕೇಳಿದ್ರೆ, ಆಯ್ತದೆ ನೀನು ಮಾಡೋಕ್ಕಾಗಲ್ಲ, 2.5 ಲಕ್ಷ ಸಂಬಳ ತಗೊಂಡು ನೀನು ಮಾಡೋಕ್ಕಾಗಲ್ಲಪ್ಪ ಡಾಕ್ಟರ್ ಹೇಳಿದ್ರಂತೆ. ಆಗ ನಾಟಿ ಹಸು ಹಾಲು ಕುಡಿಸಿರಿ ಮಗ ಬದುಕ್ತದೆ, ಇಲ್ಲ ಅಂದ್ರೆ ಬದುಕಲ್ಲ ಅಂತ. ಇಲ್ಲಿ ಊರ ಹತ್ರ ಬಂದು ಕೇಳಿದ್ರಂತೆ, ಇಲ್ಲಿ ನಾಟಿ ಹಸು ಹಾಲು ಯಾರಾದರೂ ಕೊಡ್ರಿ, ನನಗೆ 1,000 ಕೊಡ್ತೀನಿ ಅಂತ. ಅವ ಬಂದು ಊರಲ್ಲಿ ಕೇಳಬೇಕಾದ್ರೆ ಯಾರೋ ಅವರು ಹಸ ಸಾಕಿರೋ ಪುಣ್ಯಾತ್ಮರು, ಇಲ್ಲ ನೀವು 1,000 ಕೊಡ್ಬೇಡಿ, 100 ರೂಪಾಯಿ ಕೊಡ್ರಿ, ನಾನು ಡೈಲಿ ಒಂದು ಅರ್ಧ ಲೀಟ್ರ್ ಹಾಲು ಕೊಡ್ತೀನಿ ಅಂತ ಕೇಳಿದಾಗ ಅರ್ಧ ಲೀಟ್ರ್ ಹಾಲು ಒಂದು 6 ತಿಂಗಳು ಕೊಟ್ರಂತೆ. ತಿರುಗಿ ಅದೇ ಹಾಸ್ಪಿಟ್ಲಲ್ಲಿ ಕರ್ಕೊಂಡು ಹೋಗ್ಬೇಕಾಗಿ ಚೆಕ್ ಮಾಡಿಸಿದ್ರೆ ಅದು ಬ್ಲಡ್ ಕ್ಯಾನ್ಸರೇ, ಅದು ಎಲ್ಲಿಲ್ವಂತೆ ಸರ್. ಆಗ ಅವ್ರು ಹೇಳಿದ್ರಂತೆ, ಮೂಗು ನೋವು ತಲೆನೋವು ಬರ್ಬೋದು, ಇನ್ನು ಈ ಕಾಯಿಲೆ ಮಗು ಇಲ್ಲ, ಇನ್ನು ಗೆಟನ್ ಆಗಿದ್ದೇನೆ ಹೋಗ್ರಿ ಅಂತ ಹೇಳಿದ್ರಂತೆ ಅವರು. ಈಗ ಅವರು ಇಂಜಿನಿಯರ್ ಒಂದು 5 ಹಸ ಕಟ್ಕೊಂಡು ನಮ್ಮ ಹತ್ರ ಇಲ್ಲಿ ಕ್ರಾಸಿಂಗ್ ಬರ್ತಾರೆ ಅವ್ರಿಗೆ. ಇದನ್ನ ಈ ಹಳ್ಳಿಕಾರ್ ತಳಿ ಉಳಿಸ್ಬೇಕು ಅಂತ ಅವರು ಹೇಳ್ತಾ ಇದ್ದಾರೆ ಸರ್. ಈಗ ಸರ್ ನಾವು ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ನಂದಗುಡಿ ಹೋಬಳಿ, ತರಬಳ್ಳಿ ಅಂತ. ತಂದೆ ಹೆಸರು ಸೊಣ್ಣಪ್ಪ ಅಂತ, ನಮ್ಮ ಹೆಸರು ನಾರಾಯಣಸ್ವಾಮಿ ಅಂತ, ನಮ್ಮ ಮಗ ಅನಿಲ್ ಗೌಡ ಅಂತ, ತಮ್ಮ ಒಬ್ರಿದ್ದಾರೆ ಅಕ್ಲೇಗೌಡ ಅಂತ. ಇದು 3 ಪೀರಿಯಡ್ ಆಗಿದೆ. ಅಂದರೆ ಅವ್ರು ಒಂದೊಂದು ಕಟ್ಕೊಳ್ತಾ ಇದ್ರು, ನಾನೇನೋ ನನ್ನ ಸರ್ವಿಸ್ಗೆ ನಾನು ಜೋಡಿನೇ ಕಟ್ಕೊಂಡು ಬರ್ತಾ ಇದ್ದೀನಿ ಸರ್. ಇದು ನಾನು ಸ್ಕೂಲ್ ಬಿಟ್ಟಾದ್ಮೇಲೆ 80ರಿಂದ ಏನೋ ಜೋಡಿನೇ ಕಟ್ಕೊಂಡ್ರು ಸ್ವಲ್ಪ ಕುಂಟೆ ಪಂಟೆ ಹೊಡ್ಕೊಬೋದು, ಗಾಡಿ ಏನಾದ್ರು ಬೇಕಾದರೆ ಉಡ್ಕೋಬೋದು, ಇಂಥದಕ್ಕೆಲ್ಲ ಬಳಕೆ ಆಗ್ತಾವಂತ ಜೋಡಿನೇ ಕಟ್ಕೊಂಡು ಬಂದೆ. ಈ ಒಂದು 2-3 ಹೊಸ ಬಂದಾಗ ಹಸುಗುನು ಇದಿರ್ತದೆ ಅಂತ ಜೋಡಿನೇ ಕಟ್ಕೊಂಡು ಬರ್ತಾ ಇದ್ದೀನಿ ಸರ್ ನಾನು. ಅಂದರೆ ಒಂದು ಎರಡು ಎರಡಿದ್ರೆ ಒಂದು ಅನುಕೂಲ ಇರ್ತದೆ ಅಂತ 2-3 ಬರ್ತಾವಲ್ಲ ಹಸ, ಆವಾಗ ಅನುಕೂಲ ಆಯ್ತದೆ ಅಂತೇಳಿ ಇದು ಕಟ್ಕೊಂಡು ಬರ್ತಾ ಇದ್ದೀನಿ.
ಇತ್ತೀಚೆಗೆ ಸ್ವಲ್ಪ ಹಳ್ಳಿಕಾರ ಹಸ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ನಮ್ಮ ಊರಿಗೆ ಒಂದು 2 3 ಆ ಥರ ಇಟ್ಕೊಂತವ್ರೆ.
ಜಾಸ್ತಿನೂ ಆಯ್ತಾವ ಈಗ ಸಾರಿ. ಹುಟ್ಟಿ ಬೆಳೆದಿದ್ದು ಮಾಗಡಿ ಸುತ್ತಿಗೆ. ಇದು ಬಸ್ತಿವರಿ ಮಗನೇ, ಇದು ರಾಜಣ್ಣವ್ರದ್ದು ಅಂತ, ಇದು ಅವರ ಮನೆದೇ. ಇದು ತಾಳವಾಡಿದ್ದು ಅಂತ ಅಲ್ಲಿ ಮಗ್ಲಲ್ಲಿ ಇತ್ತು ಮಾಗಡಿ ಪಕ್ಕದಲ್ಲಿ. ಇದು ಅಲ್ಲಿಂದ ತಮಿಳ್ನಾಡು ಹೊಟ್ಟೋದು ಶ್ರೀಕಂಠಪ್ಪ ಅಂತ, ಅವ್ರ ಹತ್ರದಿಂದ ಹೋಗಿ ನಾವು ಜೋಡಿನ ಹಾಕೊಂಬಂದು ಈಗ ನಾವು 1.5 ವರ್ಷ ತಗೊಂಡು ನಮ್ಮ ಹತ್ರ ಇವು ಜೋಡಿ ಇದ್ದಾವೆ. ಇನ್ಯಾರಾದ್ರೂ ಬಂದರೆ ಮಾರಾಟ ಮಾಡ್ತೀವಿ, ತಿರುಗಿ ಒಂದು ಅಲ್ಲೂ ಬರೋ ಸ್ಟೇಜ್ಗೆ ತಗೊಂತೀವಿ. ಈಗ 6 ಲಕ್ಷ ಹೇಳ್ತಾ ಇದ್ದೀವಿ. ಬಿತ್ತನೆ ಹೋರಿ ಎಲ್ಲಾರು ಕೈಲಿ ಅದು ಓಡೋಕ್ಕಾಗಲ್ಲ. ಬಿತ್ತನೆಗೆ ಒಂದು ಗುಂಡಿಗೆನೂ ಬೇಕು. ಮಾಡಿಲ್ಲ ಸರ್, ಬಿತ್ತನೆ ಹೋರಿಯಲ್ಲಿ ಯಾರೂ ಮಾಡಲಿಲ್ಲ. ನಾವು ಅದನ್ನೇನೋ ಅಭ್ಯಾಸ ಮಾಡ್ಕೊಂಡು ಇದು ನಮ್ಮ ವ್ಯವಸಾಯನ
ನಮ್ಗೆ ಜನನ ಐಡೆಂಟಿಫೈ ಅದೇ ಏನು
ಐಡೆಂಟಿಫೈ ಮಾಡ್ಬೇಕಂದ್ರೆ ಅದೇ ಒಂದು ಕಾರಣ ಅಂತ ಹೇಳ್ಬೋದು.
ಬಿತ್ತನೆ ಹೋರಿಯಲ್ಲೇ ನಾವು ಉಳುಮೆ ಮಾಡ್ತಿರೋದು ಅಂತ
ನಾನು ಸರ್ವಿಸ್ ಅದರಲ್ಲಿ ಉತ್ಬಿಟ್ಟಿದ್ದೀನಿ ನಾನು ಸರ್. ಸ್ಟಾರ್ಟಿಂಗ್ ಅಂದರೆ ಈ ಕಳದಲ್ಲಿ ಗುಂಡು ಹೊಡಿತಾರಲ್ಲ, ಆ ಗುಂಡಿಗೆ ಇದು ಮಾಡ್ತೀವಿ. ಅಲ್ಲಿಂದ ಗಾಡಿಯಿಂದ ನೇಗ್ಲು, ಇನ್ನು ಉಳಿಕೆ ಎಲ್ಲ ಕೆಲಸಗಳು ಅಭ್ಯಾಸ ಮಾಡ್ಕೋತೀವಿ. ಇದರಲ್ಲೇ ಏನೋ ನನಗೊಂದು ಆಸೆ ಆಯಿತು, ಇದರಲ್ಲೇ ಮಾಡಬೇಕು ಅಂತ. ಹಂಗಾಗಿ ಇದ್ರ ಮೇಲೆ ಕಟ್ಕೊಂಡು ಏನೋ ದೇಶನೂ ಇದು ಒಂದು ತಳಿನೂ ಉಳ್ಕೊಳೋದಕ್ಕೊಂದು ಇದಾಯ್ತದ, ಅನುಕೂಲ ಆಯ್ತದಲ್ಲ, ಹಂಗಾಗಿ ತಳಿನೂ ಉಳ್ಸೋಣ ಅಂತೇಳಿ ಅದರಿಂದ ಮಾಡ್ತಾ ಇದೀವಿ ಸರ್. ಇದು ಸರ್ಕಾರದಿಂದ ಏನು ಅನುಕೂಲನೂ ಮಾಡಿಲ್ಲ ಸರ್ ಇದಕ್ಕೀಗ. ಸರ್ ಮಾಡಿದ್ರೆ ಇದ್ರ ಬಗ್ಗೆ ಎಷ್ಟು ಅನುಕೂಲ ಮಾಡೋದು, ಬೇಕಾದಷ್ಟು ಅನುಕೂಲಗಳಿವೆ, ಏನು ಮಾಡ್ತಾ ಇಲ್ಲ. ಯಾವ ತರ ಆದ್ರೂ ಮಾಡಿ ಜನಕ್ಕೆ ಒಂದು ಹಸ ತಗೋಬೇಕಾದ್ರೆ ಇವಾಗ ಈ ಒಂದು ಹೈಬ್ರಿಡ್ ಹಸ ಯಾವ ತರ ಕೊಡ್ತಾವ್ರ ಆ ತರ ಕೊಟ್ಟು ರೈತನಿಗೆ ಇದು ಉಳಿಕೆ ಮಾಡ್ಕೊಡೋದಕ್ಕೆ ದಾರಿ ಮಾಡ್ಕೊಡ್ಬೋದು, ಮಾಡ್ತಾ ಇಲ್ಲ ಅಷ್ಟೇ.
ಒಂದು ಹಸ ತಗೋಬೇಕಾದ್ರೆ ಲೋನ್ ಕೊಡೋದಾಗ್ಲಿ, ಸರ್ಕಾರದಿಂದ ಅಪ್ಡೇಟ್ ಮಾಡಿದ್ರೇನಲ್ವಾ ಅದಕ್ಕೊಂದು
ಸರ್ಕಾರದಿಂದ ಅಪ್ಡೇಟ್ ಮಾಡಿದ್ರೇನೆ ಅದ್ರಾಗ ಅನುಕೂಲ ಆಗೋದು, ಇಲ್ಲ ಅಂದ್ರೆ ರೈತರು ಮುಂದಕ್ಕೆ ಬೆಳೆಯೋದಕ್ಕೊಂದು ದಾರಿ ಸಿಗಲ್ಲ ಸರ್. ಇದು ಹೇಳ್ಬೇಕಂದ್ರೆ
ಪ್ರೋತ್ಸಾಹಧನ ಕೊಡೋದು, ಅಥವಾ ಏನಾದರೂ ಅದಕ್ಕೆ ಹೆಚ್ಚು ಕಡಿಮೆ ಆದಾಗ ಅದಕ್ಕೊಂಥರ ಪ್ರೋತ್ಸಾಹಧನ ಕೊಡೋದು, ಆ ಥರ ಮಾಡಿದ್ರೆ ಕಟ್ಕೊಳ್ಳೋದಕ್ಕೆ ಒಂಥರ ನಮಗೂ ಅನುಕೂಲ ಅಲ್ವಾ? ಇಲ್ಲ ಸರ್, ಪ್ರಾಫಿಟ್ ಅಂತ ಜೋಬಲ್ಲಿ ಇಟ್ಕೊಳಕ್ಕಾಗಲ್ಲ ಅದನ್ನ.
ಇಲ್ಲ ಸರ್, ಪ್ರಾಫಿಟ್ಗೆ ನಾನು ಅದನ್ನು ಕಟ್ಕೊಂಡಿಲ್ಲ. ನನಗೆ ಲಾಸೋ ಅದಕ್ಕೋ ನಾನು ಅದನ್ನು ಕಾಣಲೂ ಇಲ್ಲ. ಆದರೆ ಅದನ್ನು ಬೆಳೆಸ್ಬೇಕು.
ಇನ್ನು ಇದರಿಂದ ನಮ್ಗೊಂಥರ ಐಡೆಂಟಿಫೈ, ಜನ ಹೊರಗಡೆ ಹೋದರೆ ಗುರುತಿಸ್ತಾರೆ ಹೋರಿ ಕಟ್ಟೋದ್ರಿಂದ, ಅದರಿಂದ ನಾವು ಕಟ್ಕೊಂಡು
ಒಂದು 4-5 ಮಂದಿ ನೋಡೋಕ್ಕಾದ್ರೂ ಬಂದು ನಮ್ಮನ್ನ ಪ್ರೀತಿಸ್ತಾರೆ ಸರ್. ಎಲ್ಲರೂ
ಒಂದು ಮನೆಗೆ ಒಂದು ಕಟ್ಕೊಂಡ್ರೆ ಅನುಕೂಲನೇ. ಒಂದು ಹಸ ಅಟ್ಲೀಸ್ಟ್ ಒಂದು ಹೋರಿ ಅದು ಕಟ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಒಂದು ಹಸ ಕಟ್ಕೊಂಡ್ರೆ ಒಂಥರ ಡಾಕ್ಟ್ರ್ ಮನೇಲಿ ಇದ್ದಂಗೆ. ಯಾವುದೇ ರೀತಿಯ ಒಂದು ಇಮ್ಯುನಿಟಿ ಪವರ್ ಜಾಸ್ತಿ ಹಾಲು ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಅಲ್ವಾ, ಅದರಿಂದ ಕಟ್ಕೊಂಡ್ರೆ ಒಳ್ಳೇದೇ.
ಅದೊಂದು ಅರ್ಧ ಲೀಟ್ರ್ ಕುಡಿಯೋದು ಬೇಡ, ಸೀಮೆ ಹಸುದು ಇದೊಂದು 25 ಗ್ರಾಮ್ ಸಿಕ್ಕಿರೋ ಸಾಕು ಸರ್ ಮನುಷ್ಯನಿಗೆ, ಅಷ್ಟೊಂದು ಪವರ್ ಇದರಲ್ಲಿ ಇರ್ತದೆ. ಈಗ ನೋಡಿ, ಮಕ್ಕಳಿಗೆ ಹಾಲು ಕುಡಿಸೋದ್ರಿಂದನೂ ಭಾಳ ಅನುಕೂಲ ಇದೆ. ಹಂಗಾಗಿ 500 ಮನೆ ಹತ್ರ ಇದ್ರೆ ವಾಸ್ತು ಒಳ್ಳೇದು ಅಂತ ಅವರು ಹೇಳಿ, ಡಾಕ್ಟರ್ಗಳು ಹೇಳಿ, ಇದರಿಂದ ಈಗ ನಿಮ್ಮ ಯುವ ಪೀಳಿಗೆ ಇದನ್ನ ಅಭಿವೃದ್ಧಿ ಮಾಡೋಕೆ ಒಂದು ಚಾನ್ಸ್ ಆಗಿದೆ ಸರ್. ಈಗ ಸರ್ ಮೂರು ಜಾತ್ರೆ ಮಾಡ್ತೀವಿ ನಾವು, ಘಾಟಿ, ನಂದಿ, ಸಪ್ಲಮ್ಮ.
ಪ್ರತಿ ವರ್ಷ 3 ಜಾತ್ರೆ ಮಾಡ್ತೀವಿ ನಾವು. ಸಪ್ಪಲಮ್ಮ
ಇಲ್ಲ ಇನ್ನು ಜಾತ್ರೆಗಳು ಹೊರಗಡೆ ಇದ್ದಾವೆ, ಆದರೂ ನಾವು ಹೋಗಲ್ಲ ಸರ್, ದೂರ ಅದು ದೂರ ಆಯ್ತವೆ, ಕರೀತಾರೆ ನಮ್ಮನ್ನ, ಹಂಗೂ ಅಲ್ಲಿ ಪ್ರೈಸಸ್ ಇರ್ತದೆ ಬನ್ನಿ ಅಂತ.
ಈ ಲಾಸ್ಟ್ ಮಾಡ್ತಿರೋದು ಅದು ಬಿಟ್ಟು ಯಾವ್ದು ಆಗಲ್ಲ, ನಮ್ಗೆ ದೂರ ಆಗುತ್ತೆ ಅದು, ಹೋಗೋಕ್ಕಾಗಲ್ಲ. ಈ 3 ಜಾತ್ರೆ ಅಷ್ಟೇ ನಾವು ಮಾಡೋದು, ಘಾಟಿ, ನಂದಿ ಮತ್ತು ಸಪ್ಪಲಮ್ಮ ಜಾತ್ರೆ ಅಂತ 3 ಜಾತ್ರೆ ಮಾಡ್ತೀವಿ ಅಷ್ಟೇ.
ನಾವು ಈ 3 ಜಾತ್ರೆ ಅಷ್ಟೇ.
ಕ್ರಾಸಿಂಗ್ ಬಂದರೆ ಮಾರ್ನಿಂಗು ಇಲ್ಲ ಸಂಜೆ ಬಂದರೆ ಒಳ್ಳೇದೇ.
ಕ್ರಾಸಿಂಗ್ ಬಂದರೆ ಇದು ಥಂಡಿ ಟೈಮಲ್ಲಿ ಬಂದರೆ ಭಾಳ ಒಳ್ಳೇದು. ಇತ್ತೀಚೆಗೆ ಈಗ ನಿಮ್ಮ ಯುವಕ ಪೀಳಿಗೆ ಈಗ ಸ್ವಲ್ಪ ಸ್ಟಾರ್ಟ್ ಆಗಿದೆ. ಮೊದಲು ಹೊಸ ಬರೋದು ನಿಂತಿದ್ವು, ಹಿಂಗಾಗಿ ಈಗ ಒಂದು ದಿನಕ್ಕೆ 2-3 ಒಂದು ದಿವಸ ಇಲ್ದಿರನು ಆಯ್ತವೆ, ಹೇಳೋಕ್ಕಾಗಲ್ಲ. ಹಿಂಗಾಗಿ ಬರ್ತಾನೆ ಇರ್ತವೆ ಸರ್. ಈಗ ಹೇಳ್ಬೇಕಂದ್ರೆ ಈ ಹೊಸಕೋಟೆ ಇದು ಒಂದು 10 ಕಿಲೋಮೀಟರ್ ಆಚೆಗೆ ಬೆಂಗಳೂರು ಸಿಟಿ ಒಳ್ಳೆ ಹೊಸ ಇದ್ದಾವೆ ಸರ್. ಈಗ ಒಳ್ಳೆ ಈ ಓರಿ ಅಂತ ಹಸ ಇಟ್ಕೊಂಡವ್ರೆ ಎಲ್ಲ ಇಲ್ಲಿಗೆ ಬರ್ತಾರೆ, ಎಲ್ಲ ಕ್ರಾಸಿಂಗ್ ಮಾಡಿಸ್ಕೊಂಡು ಹೋಯ್ತಾರೆ. ನಮಗೂ ಒಂದು ಖುಷಿ, ಇಲ್ಲ ನಮ್ಮ ಮಕ್ಕಳು ಒಳ್ಳೆ ಪೌಷ್ಟಿಕ ಆಗುವ ಹಾಲು ಕುಡಿದು ಅವರು ಚೆನ್ನಾಗಿ ಬೆಳೀತಾವೆ, ಒಂದು ತಳಿನೂ ಉಳಿತವೆ ಅಂತ ಅವರು ಹೇಳ್ತಾರೆ ಬಂದಿಲ್ಲ. ಅವರು ಹಸ ಬಿಡ್ಸ್ಕೊಳಕ್ ಬಂದಾಗ ನೀವಿದ್ರ ಮಡಗಿರೋದ್ರಿಂದ ನಮಗಿದು ಒಂದು ತಳಿ ಉಳ್ಕೊಳಕ್ಕೂ ಒಂದು ಚಾನ್ಸ್ ಆಯ್ತದೆ, ಎಷ್ಟೇ ದೂರ ಆಗಲಿ ನಮ್ಗೆ ಅದೇನು ಕೇರಿಲ್ಲ, 4-5 ಸಾವಿರ ಖರ್ಚು ಬಂದರು ನಾವು ಇಲ್ಲೇ ಬಂದು ಕ್ರಾಸಿಂಗ್ ಮಾಡಿಸ್ಬೇಕು ಅಂತ ಅವರು ಹೇಳ್ಕೊಟ್ಟು ಹೋಯ್ತಾರೆ.
ಸುಮಾರು ಒಂದು 3-4 ಡಿಸ್ಟಿಕ್ ಕಡೆಯಿಂದ ಬರ್ತಾವೆ ನಮಗೆ.
ಸುಮಾರು ಈ ಕಡೆ ನೆಲಮಂಗಲ ಹೇಳ್ರೆ, ಈ ಕಡೆ ಆನೇಕಲ್ ಹತ್ತತ್ರ ಬೆಂಗಳೂರು ರೂರಲ್ ಎಲ್ಲನೂ ಬರ್ತವೆ.
ತಾಲೂಕು ವೈಸ್ ಅಂದರೆ ನೆಲಮಂಗಲ, ಈ ಕಡೆ ದೊಡ್ಡಬಳ್ಳಾಪುರ, ಆನೇಕಲ್ಲು, ಬಂಗಾರಪೇಟೆ, ಕೋಲಾರ, ಮಾಲೂರು,
ಬಂಗಾರಪೇಟೆ, ಕಡಪ, ಈ ಕಡೆ ಮುಳಬಾಗಲು, ಮಾಲೂರು, ಆನೇಕಲ್ಲು ಈ ಕಡೆಯಿಂದೆಲ್ಲ ಬರ್ತವೆ.
ಇನ್ನೂ ತುಂಬ ದೂರದಿಂದ ಬರ್ತಾರೆ
ಇನ್ನೂ ತುಂಬ ದೂರದಿಂದ ಸರ್, ಕಡಪ ನಮ್ಗೆ ಭಾಳ ದೂರ, ಅಲ್ಲಿಂದ ಬರ್ತವೆ ನೋಡ್ರಿ. ಸಾರಿ ಏನು ಕುಡಿಸ್ಬೇಕು, ಅದನ್ನ ಏನಕ್ಕೆ ಬೆಳೆಸ್ಬೇಕು ಅಂದರೆ 1 ಕೋಟಿ ಇರ್ಬೋದು, ಅದು ಪ್ರಯೋಜನ ಇಲ್ಲ. ಈಗ ಇದನ್ನ ನಾನು ಹೇಳಿದ್ನಲ್ಲ, ಈಗ ಒಂದು 50 ಗ್ರಾಮ್ ಹಾಲು ಸಿಕ್ಕಿದ್ರೆ ಸಾಕು ಅಂತ. ಇದು ಒಂದು ಡಾಕ್ಟ್ರ್ ಮನೇಲಿದ್ದಷ್ಟು ಇದು ಪವರ್ ಇದರಲ್ಲಿ ಇರ್ತದೆ ಸರ್. ಇದು ಹಾಲಿನ ಬಗ್ಗೆ ಹೇಳ್ಬೇಕಂದ್ರೆ ತಳಿನೂ ಉಳಿತದೆ, ಆದರೆ ವ್ಯವಸಾಯಕ್ಕೂ ನಡೀತದೆ, ಎಲ್ಲಕ್ಕೂ ಅನುಕೂಲ ಆಯ್ತದಂತ ನಾವು ಅದನ್ನು ಬೆಳೆಸಲಿ ಅಂತ ನಾವು ಅದನ್ನು ಆಸೆ ಮಾಡ್ಕೊಂಡು ಜನಕ್ಕೆಲ್ಲ ತಿಳಿಸ್ತೀವಿ.
ಸರ್. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ಬೋದು ಹಳ್ಳಿಕಾರ್ಗೆ ಎಷ್ಟು ಕ್ರೇಜ್ ಇದೆ ಅನ್ನೋದು. ನಾವು ತಲೆ ತಲಾಂತರಗಳಿಂದ ಇದನ್ನ ಕಟ್ಕೊಂಡು ಉಳಿಸ್ಕೊಂಡು ಬರ್ತಾ ಇರೋದು. ಇದನ್ನ ಮುಂದಕ್ಕೂ ಇದೇ ಥರ ಉಳಿಸ್ಕೊಂಡು ಹೋಗ್ಬೇಕು ಅಂತ ಅನ್ನೋದು ನಮ್ಮದು ಇಚ್ಛೆ ಆಗಿರೋದ್ರಿಂದ ಎಲ್ರಿಗೂ ಒಂದು ಮನೆಗೆ ಒಂದು ಹೋರಿ ಕಟ್ಟ ಆಗದೆ ಇದ್ರೂ ಪರವಾಗಿಲ್ಲ, ಒಂದು ಹಸ ಕಟ್ಟಲಿ ಅನ್ನೋದು ಎಲ್ರಿಗೂ ಹೇಳೋದು.
ಇಲ್ಲ ಸರ್, ಈಗ ಯುವಕ ಪೀಳಿಗೆ ಈಗ ಭಾಳ ಸ್ಟಾರ್ಟ್ ಆಗಿದೆ.
ಇತ್ತೀಚಿನ ದಿನಗಳಲ್ಲಿ ಅವರೇ ಜಾಸ್ತಿ ಇದು ಮಾಡ್ತಾ ಇರೋದು. ಇದಕ್ಕೆ ಹಳ್ಳಿಕಾರನ್ನ ಉಳಿಸ್ಬೇಕು ಅನ್ನೋದು ಅವರೇ ಸ್ವಲ್ಪ ಪರ್ಸನಲ್ ತಗೊಂಡಿದ್ದಾರೆ
ಈಗ ಎಲ್ಲರಿಗೂ ತಿಳುವಳಿಕೆ ಆಗಿಬಿಟ್ಟಿದೆ, ಅದನ್ನು ಸಾಕಲೇಬೇಕು, ಅದನ್ನು ಪ್ರಯೋಜನ ಪಡೀಲೇಬೇಕು ಅಂತ.
ಸರ್. ಇದು ನಮ್ದು ಬಂದು ಹೊಸಕೋಟೆ ತಾಲೂಕು, ಬೆಂಗಳೂರು ರೂರಲ್ ಡಿಸ್ಟಿಕ್ ಅಂತ. ಇಲ್ಲಿ ಎಚ್ ಕ್ರಾಸ್ ಅಂತಂದ್ರೆ ಎಲ್ರಿಗೂ ಗೊತ್ತಿರೋದೆ. ಈ 4 ತಾಲೂಕಿಗೆ ಒಂಥರ ಸೆಂಟರ್ ಪಾಯಿಂಟ್ ಇದು ನಮ್ದು. ಅದರಿಂದ ಎಚ್ ಕ್ರಾಸ್ ಅಂತಂತಂದ್ರೆ ಗೊತ್ತಾಗುತ್ತೆ. ಎಚ್ ಕ್ರಾಸ್ ಇಂದ 1 ಕಿಲೋಮೀಟರ್ ಅಷ್ಟೇ. 9986066939.
ಏನಿದೆ ಸರ್, ಏನೋ ನೀವು ಅಷ್ಟು ಮಾತ್ರ ಮಾಡ್ತಾ ಇದ್ದೀರಾ, ನಿಮ್ಮನಿಂದ ಒಂದು ಎನ್ಕರೇಜ್ ಇದಾಗ್ತಾ ಇದೆ. ನಾವು ಬರೀ ಸಾಕೋದು ಒಂದಾದರೆ ನೀವು ದೇಶಕ್ಕೆ ಸಾರ್ತಾ ಇದ್ರೆ ನಿಮಗೊಂದು ಸೆಲ್ಯೂಟ್ ಹೇಳ್ಬೇಕಂತ ನಮ್ಮ ಒಂದು ಅಭಿಪ್ರಾಯ ಸರ್ ಅದು. ಈಗ ನಿಮ್ಮಿಂದ ನಾವು ಪ್ರಚಾರ ಆಗ್ತಾ ಇರೋದು, ಇಲ್ಲಾಂದ್ರೆ ಇದು ನಾವೆಲ್ಲ ಒಂದು ಮುಡ್ಕಲ್ಲೇ ಕಟ್ಕೊಂಡು ಇರ್ಬೋದು ಅಷ್ಟೇ. ಈಗ ನಿಮ್ಮಿಂದ ಪ್ರಪಂಚನೇ ನೋಡ್ತಾ ಇದ್ವಿ. ಇಲ್ಲ ನಿಜನೇ, ನಾವು ಕಟ್ತಾ ಇದ್ದೀವಿ, ನೀವು ಬರ್ತಾ ಇದ್ರಿ, ಆದರೆ ನಿಮ್ಮಿಂದ ಒಂದು ಪ್ರಚಾರ ಆಗೋದಕ್ಕೆ ಒಂದು ಇದಾಗಿದೆ.
ಮುಂಚೆ ದಿನ ಒಂದು ಹೋರಿ ನೋಡ್ಬೇಕಂದ್ರೆ ಜಾತ್ರೆಗೆ ಹೋಗ್ಬೇಕಾಗಿತ್ತು.
ಜಾತ್ರೆಗೆ ಹೋಗ್ಬೇಕಾಯ್ತು, ಇವಾಗೆಲ್ಲ ಅವ್ರ ಜೋಬಲ್ಲಿ ಇಟ್ಕೊಂಡು ಇದರಲ್ಲೇ ನೋಡ್ತಾ ಇರ್ತಾರೆ.